Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕ್ಯಾರೆಟ್ ಹಾಕಿ ಉಪ್ಪಿಟ್ಟು ಮಾಡೋದನ್ನು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ತರಕಾರಿ ಕ್ಯಾರೆಟ್ ಒಂದು ಮಾತ್ರ ಹಾಕ್ತಾಯಿದ್ದೀನಿ. ಹೀಗೆ ಮಾಡೋದನ್ನು ನೋಡೋಣ. ನೋಡಿ, ಈ ಗ್ಲಾಸಲ್ಲಿ ನಾನು 1.5 ಗ್ಲಾಸು ರವೆನ ತಗೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಸ್ಟವ್ ಮೇಲೆ ಹುರಿಯೋಣ. ಬಾಣಲಿನಲ್ಲಿ ರವೆನ ಚೆನ್ನಾಗಿ ಹುರಿಬೇಕಾಗತ್ತೆ. ರವೆ ಒಂದು ಸ್ವಲ್ಪ ಹೊಗೆ ಬರೋ ತನಕ ಚೆನ್ನಾಗಿ ಹುರಿಯಿರಿ. ರವೆ ಯಾರು ಚೆನ್ನಾಗಿ ಹುರಿತಾರೋ ಅವರು ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ರವೆ ಮಾತ್ರ ಚೆನ್ನಾಗಿ ಹುರಿಬೇಕಾಗತ್ತೆ. ರವೆ ಗುಂಡು ಗುಂಡಿಗೆ ಒಂಥರ ಗೋಧಿ ಕಲರ್ ಬಂದ್ಬಿಡುತ್ತೆ. ಅಷ್ಟು ತನಕ ಹುರಿಬೇಕು ರವೆನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಅಂತವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರಿದಿದ್ದಾಯಿತು ರವೆ. ನೋಡಿ, ಹೊಗೆ ಕೂಡ ಬರ್ತಾಯಿದೆ. ಅಷ್ಟು ನೀಟಾಗಿ ಹುರಿಬೇಕು ಫ್ರೆಂಡ್ಸ್. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಅದೇ ಬಾಣಲಿ ಇಡ್ತಾಯಿದ್ದೀನಿ. ರವೆನ ತೆಗೆದು ಬೇರೆ ಪಾತ್ರೆಗೆ ಹಾಕಿ ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲು ಸ್ವಲ್ಪ ಚೆನ್ನಾಗಿ ಹಾಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು 7-8 ಸ್ಪೂನು ಹಾಕಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಆಯಿಲ್ ಹಾಕಿದರೆ. ಈಗ ಈ ಆಯಿಲ್ಗೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಮತ್ತು 2 ಸ್ಪೂನು ಕಡಲೆಬೇಳೆ ಹಾಕಿದ್ದೀನಿ. ಅವನ್ನು ಹುರಿಯೋಣ. ಒಂದು 7-8 ಸ್ಪೂನು ಆಯಿಲನ್ನು ಹಾಕಿದ್ದೀನಿ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಒಂದು 3 ಈರುಳ್ಳಿನ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಈರುಳ್ಳಿನ. 3 ಈರುಳ್ಳಿ ತೆಗೆದುಕೊಂಡಿದ್ದೀನಿ. ಈಗ 9 ಹಸಿಮೆಣಸಿನ್ಕಾಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಫ್ರೆಂಡ್ಸ್. ಅದು ಕೂಡ ಈ ರೀತಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ. ಅದರ ಜೊತೆಗೆ ನೋಡಿ, ಕರಿಬೇವಿನ ಸೊಪ್ಪು ಒಣಗಿರೋದು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಫ್ರೈ ಮಾಡಿದರೆ ಸಾಕು ಈರುಳ್ಳಿ, ಯಾಕಂದರೆ ಮತ್ತೆ ತರಕಾರಿನೂ ಹಾಕಬೇಕಾಗತ್ತೆ, ತರಕಾರಿನೂ ಚೆನ್ನಾಗಿ ಹುರಿಬೇಕು. ಹಾಗಾಗಿ ಸ್ವಲ್ಪ ಈರುಳ್ಳಿ ಫ್ರೈ ಆದರೆ ಸಾಕು. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಂತಹ ಕ್ಯಾರೆಟನ್ನು ಹಾಕೋಣ. ನೋಡಿ, ತುರ್ಕೋಬೇಡಿ, ತುರಿಯೋದಕ್ಕಿಂತ ನೋಡಿ ಈ ರೀತಿ ಚಾಕ ಮಾಡ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಚಾಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟು. ಒಂದು 4 ಕ್ಯಾರೆಟನ್ನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಇದನ್ನು ನಾವು ನೀಟಾಗಿ ಫ್ರೈ ಮಾಡೋಣ. ಇವರೇನು ಉಪ್ಪಿಟ್ಟು ಮಾಡೋದು ತೋರಿಸ್ತಾ ಇದ್ದಾರೆ, ನಮಗೆಲ್ಲ ಬರಲ್ವಾ ಅಂತ ಅಂದ್ಕೋಬೇಡಿ ಫ್ರೆಂಡ್. ಈ ರೀತಿ ಮಾಡಿ ನೋಡಿ, ಟ್ರೈ ಮಾಡಿ, ಇದು ಒಂಥರ ಟೇಸ್ಟು ಬಹಳ ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಾಕಿದ್ದೀವಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟೋ ತನಕ ಕ್ಯಾರೆಟನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟ್ ಹಾಕಿದ ಮೇಲೆ ಒಂದು 3 ನಿಮಿಷ ಫ್ರೈ ಮಾಡ್ಕೊಂಡಿದ್ದಾಯಿತು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಟೊಮೆಟೊನ ನೋಡಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಂತಹ ಒಂದು ಟೊಮೆಟೊನ ಹಾಕೋಣ, ಒಂದೇ ಒಂದು ಟೊಮೆಟೊ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಕ್ಯಾರೆಟ್ಗೆ ತೇವಾಂಶ ಅನ್ನೋದು ಸಿಗುತ್ತೆ, ಆವಾಗ ಕ್ಯಾರೆಟು ಇನ್ನೂ ಬೇಗ ಬೇಯುತ್ತೆ. ಹಾಗಾಗಿ ಒಂದು 3 ನಿಮಿಷ ಕ್ಯಾರೆಟ್ ಬೆಂದಾದಮೇಲೆ, ಫ್ರೈ ಆದಮೇಲೆ ಟೊಮೆಟೊನ ಹಾಕ್ಕೊಂಬಿಡಿ. ಈಗ ಇದು 1-2 ನಿಮಿಷ ಫ್ರೈ ಆಗಲಿ. ನೋಡಿ, ಕ್ಯಾರೆಟು ಟೊಮೆಟೊ ಹಾಕಿ ತೇವಾಂಶಕ್ಕೆ ಎಷ್ಟು ಬೇಗನೆ ಬೇಯಿತು ನೋಡಿ. ಹಾಗಾಗಿ ಟೊಮೆಟೊ ಹಾಕ್ಕೊಂಡ 1-2 ನಿಮಿಷದಲ್ಲೇ ಬೆಂದೋಗುತ್ತೆ ಫ್ರೆಂಡ್ಸ್. ಈಗ ನಾವು ಇದಕ್ಕೆ ನೀರನ್ನು ಸೇರಿಸೋಣ. 1.5 ಗ್ಲಾಸು ರವೆಗೆ ನೋಡಿ 1.5 1.5 ಹಾಗೆ 3 ಸಲ ಹಾಕ್ಕೊಳ್ಳಿ. 2 ಗ್ಲಾಸು, 3 ಗ್ಲಾಸು, 1.5 1.5 3 ಗ್ಲಾಸ್ ಆಯಿತು. ಈಗ ಮತ್ತೆ 1.5 ಗ್ಲಾಸ್ ಹಾಕಬೇಕು. ಮತ್ತೆ 1.5 ಗ್ಲಾಸ್ ಹಾಕೋಣ. ಅಲ್ಲಿಗೆ 4.5 ಗ್ಲಾಸ್ ಆಯಿತು ಫ್ರೆಂಡ್ಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ, ಕಲ್ಲುಪ್ಪನ್ನು.
ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ನೋಡಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರ್ಸೋಣ. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 3 ನಿಮಿಷ ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ. ಚೆನ್ನಾಗಿ ಬಾಯ್ಲಾಗಲಿ. ನೋಡಿ, ಈಗ ಕುದಿ ಬಂತು. ಈಗ ಸಿಮ್ಮನ್ನು ಒಂದು ಹಾಫ್ ಸಿಮ್ ಇಟ್ಕೊಂಡು ಚೆನ್ನಾಗಿ ಒಂದು 3 ನಿಮಿಷ ಕುದೀಲಿ ಫ್ರೆಂಡ್ಸ್. ಯಾಕಂದರೆ ಕ್ಯಾರೆಟ್ ಎಲ್ಲ ಬೇಯಬೇಕು, ಟೊಮೆಟೊ ಕ್ಯಾರೆಟ್ ಎಲ್ಲ ಬೇಯಲಿ. ಹಾಫ್ ಸಿಮ್ ಇಟ್ಕೊಂಡು ಕುದಿಸಿ. ಈಗ ಪಕ್ಕದಲ್ಲಿ ಸ್ವಲ್ಪ ಎಣ್ಣೆ ಬಾಯ್ಲ್ ಮಾಡ್ಕೊಳ್ಳೋಣ. ಬಾಯ್ಲ್ ಆಗ್ತಾ ಇರಲಿ. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ರವೆನ ಸೇರಿಸೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಸಣ್ಣದಾಗಿ ಹಾಕ್ಕೊಂಡು ಹಿಂಗೆ ಕಲಿಸ್ಕೊಳ್ಳಿ. ಸಣ್ಣದಾಗಿ ಬಿಡಿ ರವೆನ. ಈ ರೀತಿ ಸಣ್ಣದಾಗಿ ಬಿಟ್ಟರೆ ಎಲ್ಲಿ ಗಂಟು ಕಟ್ಟಲ್ಲ, ಚೆನ್ನಾಗಿ ರವೆ ಎಲ್ಲ ಕಡೆಯೂ ಹೊಂದುತ್ತೆ. ಕರೆಕ್ಟಾಗಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ನಾವು ಇದನ್ನು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡೋಣ. ಸಿಮ್ನಲ್ಲಿಟ್ಟುಬಿಟ್ಟು ಪ್ಲೇಟನ್ನು ಮುಚ್ಚಿಬಿಡೋಣ ಫ್ರೆಂಡ್ಸ್. ನೋಡಿ, ಈಗ ಇದನ್ನು ಸಿಮ್ನಲ್ಲಿ ಇಟ್ಬಿಟ್ಟು ಪ್ಲೇಟನ್ನು ಮುಚ್ಚಿಬಿಡೋಣ. ಹೀಗೆ ಮತ್ತೆ ಒಂದು ಸಲ ತೆಗೆದು ನಾವು ಈ ರೀತಿ ಕಲಸೋಣ ಫ್ರೆಂಡ್ಸ್. ಈ ರೀತಿ ಒಂದೆರಡು ಸಲ ಕಲಸಿ ಈ ರೀತಿ ಪ್ಲೇಟನ್ನು ಮುಚ್ಚಿಬಿಡಿ. ನೋಡಿ ಫ್ರೆಂಡ್ಸ್, ಒಂದೆರಡು ಸಲ ಹಾಗೆ ತಿರುಗಿಸಿದೆ. ಏನು ತುಂಬ ಚೆನ್ನಾಗಿ ಬೆಂದಿದೆ. ಸಿಮ್ನಲ್ಲೇ ಬೇಯಿಸಬೇಕು ಉಪ್ಪಿಟ್ಟನ್ನು. ಲಾಸ್ಟ್ನಲ್ಲಿ ರವೆ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಸೂಪರಾಗಿದೆ ಫ್ರೆಂಡ್ಸ್. ಹಾ ಹಾ, ಇನ್ನು ತಟ್ಟೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಏನು ರುಚಿ ಇರುತ್ತೋ ಅಂದರೆ ಅಷ್ಟು ರುಚಿ ಇರುತ್ತೆ ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಮಸಾಜ್ ಮಾಡಬೇಕು. ಯಾಕಂದರೆ ಒಣಗೋಗ್ದಿರ ಇರೋದಕ್ಕೆ ನಾವು ಒಂದು ಸ್ವಲ್ಪ ಆಯಿಲನ್ನು ನೋಡಿ ಅಲ್ಲಿ ಬಿಸಿ ಮಾಡ್ತಾಯಿದ್ದೀನಿ, ಸ್ಟವ್ ಆಫ್ ಮಾಡಿದ್ದೀನಿ. ಆಯಿಲನ್ನು ನಾವು ಒಂದೆರಡು ಸ್ಪೂನಷ್ಟು ನೋಡಿ ಈ ರೀತಿ ಹಾಕಿದರೆ ಉಪ್ಪಿಟ್ಟು ಎಷ್ಟೊತ್ತಾದರೂ ಒಣಗಲ್ಲ ಫ್ರೆಂಡ್ಸ್, ಹಾಗೇ ಇರುತ್ತೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ರುಚಿಯಾಗಿರುತ್ತೆ. ಈಗ ಇದನ್ನು ನಾವು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಳ ಮುಚ್ಚಿ ಸ್ಟವನ್ನು ಆಫ್ ಮಾಡೋಣ. ಅನಂತರ ಸರ್ವ್ ಮಾಡ್ಕೋಬೋದು. ಈಗ 1 ನಿಮಿಷ ಆಯಿತು, ನೋಡೋಣ. ನೋಡಿ, ಸೂಪರ್ ಕಲರ್ ಬಂದಿದೆ ಉಪ್ಪಿಟ್ಟು, ತುಂಬ ಟೇಸ್ಟಾಗಿರುತ್ತೆ. ಈಗ ಸರ್ವ್ ಮಾಡಿಕೊಂಡು ತಿನ್ನೋಣ ಫ್ರೆಂಡ್ಸ್. ವಾವ್, ನೋಡಿ ಈ ಉಪ್ಪಿಟ್ಟನ್ನು ತಿಂದು ನೋಡಿ ಏನು ಟೇಸ್ಟ್ ಇರುತ್ತೆ ಅಂತಂದರೆ ಅಷ್ಟು ಟೇಸ್ಟ್ ಇರುತ್ತೆ ನೋಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟ್. ವಾ, ಸೂಪರ್ ಆಗಿದೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ತಿಂದು ನೋಡಿ. Thank you friends.